ಮುಂದಿನ ಮುಖ್ಯಾಂಶಗಳು ಪಿನ್ ಚೈತ್ರ.
ವಾರ್ತೆಗಳ ವಿವರ.
ಅತಿ ಹೆಚ್ಚು ಮನರಂಜನೆ ಕೊಟ್ಟು ಗೆಲ್ಲುವ ವಾಹಿನಿ ಯಾವುದು? BiggBoss ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಜಿಯೋ ಸಿನಿಮಾ ಆಪ್ ಮೂಲಕ ವೀಕ್ಷಕರು ಮತ ಚಲಾಯಿಸಲಿದ್ದಾರೆ.
BiggBoss ಮನೆಯಲ್ಲಿ ದಿನಕ್ಕೊಂದು ಟಾಸ್ಕ್ಗಳು ನಡೀತಾನೆ ಇರುತ್ತೆ. ಆದರೆ ಇವತ್ತಿನ ಟಾಸ್ಕ್ನಲ್ಲಿ BiggBoss ಮನೆ ಈಗ ನ್ಯೂಸ್ ರೂಮ್ ಆಗಿದೆ. ಸುದ್ದಿ ವಾಚಕರು ಐಶ್ವರ್ಯ ಆಗಿದ್ದಾರೆ. ಒಬ್ಬೊಬ್ಬರ ವ್ಯಕ್ತಿಗಳನ್ನ ಸಖತ್ತಾಗಿ ಹೆಡ್ಲೈನ್ಸ್ ತರ ಐಶ್ವರ್ಯ ವಿವರಿಸಿದ್ದಾರೆ. ಅದರಲ್ಲೂ ಚೈತ್ರ ವ್ಯಕ್ತಿತ್ವವನ್ನ ವಿವರಿಸಿದ್ದಾರೆ. ಪಿನ್ನಷ್ಟು ಉದ್ದ ಇಲ್ಲ, ಯಾರಿಗೆ ಪಿನ್ ಚುಚ್ಚಿದ್ರು ಅಂತಾನೆ ಗೊತ್ತಾಗಲ್ಲ. ಇವರು ಯಾರಿಗೆ ಹಾಲು ಕೊಡ್ತಾರೋ, ಯಾರಿಗೆ ಹಾಲಾಹಲ ಕೊಡ್ತಾರೋ ಗೊತ್ತಾಗಲ್ಲ. ಇವರು ಯಾರ ಜೊತೆ ಚೆನ್ನಾಗಿ ಇರ್ತಾರೋ ಅವರಿಗೆ BiggBoss ಮನೆಯ ಗೇಟ್ ಓಪನ್ ಆಗೋದು ಖಂಡಿತ ಅಂತ ಐಶ್ವರ್ಯ ಹೇಳಿದ್ದಾರೆ. ಮುಂದಿನ ಮುಖ್ಯಾಂಶಗಳು ಪಿನ್ ಚೈತ್ರ. ಪಿನ್ ಅಷ್ಟುದ್ದ ಇಲ್ಲ, ಯಾರಿಗೆ ಪಿನ್ ಇಟ್ರು, ಯಾರಿಗೆ ಚುಚ್ಚಿದ್ರು, ಈ ರೀತಿಯಾಗಿ promo ದಲ್ಲಿ ಬಂದಿದೆ. ಇನ್ನು ನಕಲಿ ಮಂಡೋದರಿ ಸಿಗೋರಿಗೆಲ್ಲ ಅಣ್ಣ ಅಂತಾರೆ. ಸೇಫ್ಟಿಗೋ ಅಥವಾ ಭಯಕ್ಕೋ ಯಾರಿಗೆ ತಂಗಿ ಆಗ್ತಾರೋ ಇಲ್ವೋ ಎನ್ನುವ ಕ್ಲಾರಿಟಿ ಕೂಡ ಇಲ್ಲ. ತಾನು ಉಳಿಬೇಕಾದ್ರೆ ಯಾರನ್ನು ಬೇಕಾದರೂ ಮುಳುಗಿಸ್ತಾರೆ. ಮುಂದೆ ರಜತ್ ಬಗ್ಗೆ ಕಲಿಯುಗದ ನಕಲಿ ಭೀಮ, ಸೋಂಬೇರಿ ಸಿದ್ಧ, ಗೊರ್ಕೆ ಹೊಡ್ಕೊಂಡು ಬಿದ್ದ, ಮನೆ ಕೆಲಸ ಅಂದ್ರೆ ಇನ್ನೊಬ್ರಿಗೆ ಕೊಡೋದು ಅಂದುಕೊಂಡಿದ್ದಾರೆ. ಹಾಲನ್ನು ಕೂಡ ಸ್ವಂತವಾಗಿ ಬಿಸಿ ಮಾಡಿಕೊಂಡು ಕುಡಿಯೋಕ್ಕಾಗಲ್ಲ, ಕಸ ಗುಡಿಸಿ ಅಂದ್ರೂ ಪೊರ್ಕೆ ಹಿಡಿಯೋಕ್ ಬರೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಹನುಮನಿಗೆ ಊಸು ಹನುಮ ಹಾಡ್ ಹಾಡ್ಕೊಂಡೇ ಮನೆ ಗೆದ್ದಿದ್ದೀನಿ ಅಂತಿದ್ದಾರೆ. ಆದ್ರೆ ಅವರ ವೀಕ್ನೆಸ್ ಮನೆಯವರಿಗೆ ಗೊತ್ತಾಗಿದೆ ಅಂತ ಕೂಡ ಹೇಳಿದ್ದಾರೆ. ಈ ರೀತಿಯ ಒಂದಷ್ಟು ಟಾಸ್ಕ್ಗಳು ಈಗಾಗಲೇ ಮನೆ ಮಂದಿ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಈಗ ಎರಡು ವಾಹಿನಿಗಳು ಶುರುವಾಗಿದೆ. ಈಗ BiggBoss ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚು ಮನರಂಜನೆ ಕೊಡುವಂತ ಚಾನೆಲ್ ಯಾವುದು ಅನ್ನೋದಕ್ಕೆ ವೀಕ್ಷಕರೇ ಓಟನ್ನ ಹಾಕ್ಬೇಕು ಅಂತ ಈಗಾಗಲೇ ಹೇಳಿದ್ದಾರೆ. ಈಗಾಗಲೇ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆದಾಗ ಜಿಯೋ ಸಿನಿಮಾ ಆಪ್ ಮೂಲಕ ಅವರನ್ನ ವೋಟ್ ಮಾಡಿ ಉಳಿಸ್ತಾ ಇದ್ರು ಜನಗಳು. ಈಗ ಜನಗಳಿಗೆ ಮತ್ತೊಂದು ಜವಾಬ್ದಾರಿಯನ್ನ ಈಗ BiggBoss ಕೊಡ್ತಾ ಇದ್ದಾರೆ. ಮನೆಯಲ್ಲಿ ಶುರುವಾಗಿರುವಂಥ ಎರಡು ವಾಹಿನಿಯಲ್ಲಿ ಅತಿ ಹೆಚ್ಚು ಎಂಟರ್ಟೈನ್ ಮಾಡೋದು ಯಾವ ವಾಹಿನಿ ಅನ್ನೋ ಬಗ್ಗೆ ಜನಗಳೇ ಆ ವಾಹಿನಿಗೆ ವೋಟ್ ಮಾಡುವ ಮೂಲಕ ಅವರನ್ನ ಗೆಲ್ಲಿಸಬಹುದು. ಈ ರೀತಿಯ ಬಂಪರ್ ಆಫರ್ ಒಂದನ್ನ BiggBoss ತಮ್ಮ ವೀಕ್ಷಕರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ promo ದಲ್ಲಿ ಒಂದಷ್ಟು ಜನ ಒಂದಷ್ಟು ರೀತಿಯಲ್ಲಿ ಎಂಟರ್ಟೈನ್ ಮಾಡುವಂಥ ಸನ್ನಿವೇಶಗಳು ಕೂಡ ಇರೋದ್ರಿಂದ ಇವತ್ತಿನ BiggBoss episode ಸಖತ್ ಫನ್ ಆಗಿರುತ್ತೆ. ಹಾಗೆ ಒಂದಷ್ಟು ವಾಗ್ಯುದ್ಧಗಳು ಕೂಡ ಹೆಚ್ಚಿನಾಗೆ ಇರುತ್ತೆ ಅನ್ನೋದನ್ನ ನಿರೀಕ್ಷೆಯನ್ನ ಮಾಡಬಹುದು.